ನಮಸ್ತೆ, ನಾನು ನಿಮ್ಮ siddakasturitanaya. ಇವತ್ತು ವ್ಯವಹಾರ ಅಧ್ಯಯನ ವಿಷಯದ ವ್ಯವಹಾರ ಪರಿಸರ ಪಾಠ 3 ಇದರ 1 ಅಂಕದ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇದಾಗಿ ವ್ಯವಹಾರ ಪರಿಸರ. ವ್ಯವಹಾರ ಪರಿಸರ ಎಂದರೇನು? ವ್ಯವಹಾರ ಸಂಸ್ಥೆಯ ನಿಯಂತ್ರಣಕ್ಕೆ ಹೊರತಾದ ಆದರೆ ಸಂಸ್ಥೆಯ ಕಾರ್ಯನಿರ್ವಹಣೆ ಮೇಲೆ ಪ್ರಭಾವ ಬೀರಬಹುದಾದ ಎಲ್ಲ ವ್ಯಕ್ತಿಗಳು, ಸಂಸ್ಥೆಗಳು ಮತ್ತು ಇನ್ನಿತರ ಅಂಶಗಳ ಒಟ್ಟು ಮೊತ್ತ ಎಂದು ಅರ್ಥೈಸಬಹುದು. ಇಲ್ಲಿ ಇನ್ನೊಂದು ಉದಾರೀಕರಣ, ಜಾಗತೀಕರಣ, ಖಾಸಗೀಕರಣ ಅನ್ನುವಂಥ ಪ್ರಶ್ನೆಗಳನ್ನು ಕೇಳ್ತಾರೆ. ಮೊದಲಿಗೆ ಉದಾರೀಕರಣ ಅಂತಂದ್ರೆ ಭಾರತದ ವ್ಯವಹಾರ ಮತ್ತು ಕೈಗಾರಿಕೆಯನ್ನು ಅನಗತ್ಯ ನಿಯಂತ್ರಣ ಮತ್ತು ನಿರ್ಬಂಧಗಳಿಂದ ಮುಕ್ತಗೊಳಿಸುವಂತಹ ಒಂದು ಕ್ರಮ. ಇದಕ್ಕೆ ನಾವು ಉದಾರೀಕರಣ ಅಂತ ಕರಿತೀವಿ. ಇನ್ನು ಜಾಗತೀಕರಣ ಅಂತಂತಂದ್ರೆ ಸಮಗ್ರ ಜಾಗತಿಕ ಅರ್ಥವ್ಯವಸ್ಥೆಯ ಉಗಮಕ್ಕೆ ಪ್ರಪಂಚದ ಹಲವಾರು ದೇಶಗಳ ಆರ್ಥಿಕತೆಯನ್ನ ಸಂಯೋಜಿಸುವುದು. ಅಂದ್ರೆ ಜಗತ್ತಿನ ಜೊತೆಗೆ ನಾವೇನ್ ಮಾಡೋದು, ವ್ಯವಹಾರವನ್ನ ಮಾಡೋದು. ಇನ್ನು ಖಾಸಗೀಕರಣ ಅಂತಂತಂದ್ರೆ ಏನು? ಮುಖ್ಯವಾಗಿ ಇಲ್ಲಿ ಬಂಡವಾಳ ಹಿಂತೆಗೆತದ ಮೂಲಕ ಸಾರ್ವಜನಿಕ ವಲಯದ ಉದ್ಯಮಗಳನ್ನು ಖಾಸಗಿ ವಲಯಕ್ಕೆ ಬಿಟ್ಟುಕೊಡುವುದು ಅಥವಾ ವರ್ಗಾಯಿಸುವುದು. ಇದನ್ನು ನಾವೇನಂತೀವಿ? ಖಾಸಗೀಕರಣ ಅಂತ ಕರಿತೀವಿ. ಇಲ್ಲಿ ಕೆಲವು ವಿಸ್ತರಿಸಿ ಬರೆಯಿರಿ ಕೊಟ್ಟಾರ. ಒಂದನೇದ್ದು BIFR ಅಂತಂದ್ರೆ ಏನು? Board of Industrial and Financial Reconstruction ಅಂದ್ರೆ ಕೈಗಾರಿಕಾ ಮತ್ತು ಹಣಕಾಸು ಪುನರ್ನಿರ್ಮಾಣ ಮಂಡಳಿ ಅಂತದನ್ನ ಕರಿತೀವಿ. ಇನ್ನೊಂದು FIPB, FIPB ವಿದೇಶಿ ಹೂಡಿಕೆ ಪ್ರವರ್ತನಾ ಮಂಡಳಿ ಅಂತಂದ್ರೆ ಫಾರಿನ್ ಇನ್ವೆಸ್ಟ್ಮೆಂಟ್ ಪ್ರಮೋಷನ್ ಬೋರ್ಡ್ ಅಂತ ನಾವು ಇದನ್ನ ಕರಿತೀವಿ. ಇನ್ನೊಂದು LPG ಅಂತ ಹೇಳಿ ಈಗ ಮೂರ ಮ್ಯಾಲ ನಾನು ಎಕ್ಸ್ಪ್ಲೇನ್ ಮಾಡಿದೆ. ಅಂದ್ರೆ ಲಿಬರಲೈಸೇಷನ್, ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್. ಉದಾರೀಕರಣ, ಪ್ರೈವೇಟೈಸೇಷನ್ ಅಂದ್ರೆ ಖಾಸಗೀಕರಣ, ಗ್ಲೋಬಲೈಸೇಷನ್ ಅಂತಂದ್ರೆ ಜಾಗತೀಕರಣ. ಇನ್ನೊಂದು FDI ನಿಮ್ಗೆ ಗೊತ್ತಿದ್ದೈತಿ, ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್, ವಿದೇಶಿ ನೇರ ಹೂಡಿಕೆ. ಇಲ್ಲಿ ಇನ್ನೊಂದು ಕೇಳ್ಯಾನ, ಭಾರತ ಸರ್ಕಾರವು 2016ರಲ್ಲಿ ನಿಷೇಧಿಸಿದ ಯಾವುದಾದ್ರೂ ಒಂದು ನೋಟಿನ ಮುಖ ಬೆಲೆಯನ್ನ, ಅಂದ್ರೆ 500 ಬೆಲೆ ಇರುವಂಥದ್ದು ಮತ್ತು 1000 ಬೆಲೆ ಇರುವಂತಹ ಎರಡು ನೋಟುಗಳನ್ನು ಬ್ಯಾನ್ ಮಾಡಿದ್ರು ಅಂತಂದ್ರೆ ಅಮಾನ್ಯೀಕರಣ ಮಾಡಿದ್ರು.
ಇನ್ನೊಂದು ಪಾಠ ನಿಯಂತ್ರಿಸುವಿಕೆ ಅಂತ ಹೇಳಿ ಬರ್ತೈತಿ. ನಿಯಂತ್ರಿಸುವಿಕೆಯ ಅರ್ಥ ಬರೆಯಿರಿ ಅಂತ ಕೇಳ್ಯಾರ. ನಿಯಂತ್ರಿಸುವಿಕೆ ಅಂತಂದ್ರೆ ಸಂಘಟನೆಯ ಕಾರ್ಯಚಟುವಟಿಕೆಗಳನ್ನು ಯೋಜನೆಗಳಿಗೆ ಅನುಗುಣವಾಗಿ ನಡೆಸಲಾಗಿದೆಯೇ ಎಂಬುದನ್ನು ಖಚಿತಪಡಿಸಿಕೊಳ್ಳುವಂತಹ ಒಂದು ಪ್ರಕ್ರಿಯೆ, ಅದಕ್ಕೆ ನಾವು ನಿಯಂತ್ರಿಸುವಿಕೆ ಅಂತ ಕರಿತೀವಿ. ಇನ್ನು ನಿರ್ವಹಣೆಯಲ್ಲಿ ಬೇರ್ಪಡಿಸಲಾಗದ ಅವಳಿ ಕಾರ್ಯಗಳು ಅಂತ ಕರೀತಾರೆ. ಒಂದು ಯೋಜಿಸುವಿಕೆ, ಇನ್ನೊಂದು ನಿಯಂತ್ರಿಸುವಿಕೆ. ಇವೆರಡೂ ಕೂಡ ನಿರ್ವಹಣೆಯಲ್ಲಿ ಬಿಡಿಸಲಾಗದ ಅವಳಿ ಕಾರ್ಯಗಳು, ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ ಅಂತ ಹೇಳ್ಬೋದು. ಇನ್ನೊಂದು ನಿಯಂತ್ರಿಸುವಿಕೆ ಪ್ರಕ್ರಿಯೆಯಲ್ಲಿ ಶಿಷ್ಟ ಅಂತಂದ್ರೆ ಏನು ಅಂತ ಕೇಳ್ಯಾರ. ಶಿಷ್ಟ ಅಂತಂತಂದ್ರೆ ಒಂದು ಸಂಸ್ಥೆಯು ಯಾವುದೋ ಒಂದು ಗುರಿಯನ್ನು ಸಾಧಿಸಲು ಪ್ರಯತ್ನಿಸುವಂತಹ ಮಾನದಂಡಗಳು ಅಂತ ನಾವು ಅದನ್ನು ಕರಿತೀವಿ. ಯಾವುದೋ ಒಂದು ಕೆಲಸ ಮಾಡಬೇಕಾದ್ರೆ ಅದನ್ನು ಪ್ರಮಾಣೀಕೃತವಾಗಿ ಮಾಡ್ತೀವಿ. ಅವಾಗ ವಿಧಿಸುವಂತಹ ಮಾನದಂಡಗಳು, ಅವಕ್ಕೆ ನಾವು ಶಿಷ್ಟ ಅಂತ ಕರಿತೀವಿ. ಅವು ಪರಿಮಾಣಾತ್ಮಕವಾಗಿರಬಹುದು, ಗುಣಾತ್ಮಕವಾಗಿರಬಹುದು. ಇನ್ನೊಂದು KRA, key result area, ಪ್ರಮುಖ ಫಲಿತಾಂಶ ಕ್ಷೇತ್ರಗಳು ಅಂತ ನಾವು ಕರಿತೀವಿ. ಇನ್ನೊಂದು ನೈಜ ಕಾರ್ಯನಿರ್ವಹಣೆಯನ್ನು ಅಳೆಯಲು ಬಳಸುವ ಒಂದು ವಿಧಾನವನ್ನ ತಿಳಿಸಿ. ಏನೇನು ಯಾವ್ಯಾವ ರೀತಿ ಒಳಗೆ ಮಾಡ್ಬೋದು ಅಂತಂದ್ರೆ ವೈಯಕ್ತಿಕ ಅವಲೋಕನದಿಂದ ಮಾಡ್ಬೋದು, ಮಾದರಿ ಪರಿಶೀಲನೆ ಇಂದ ಮಾಡ್ಬೋದು, ಕಾರ್ಯನಿರ್ವಹಣೆಯ ವರದಿಗಳನ್ನು ಇಟ್ಕೊಂಡು ನಾವು ಏನು ಮಾಡ್ಬೋದು, ಅಧ್ಯಯನವನ್ನು ಮಾಡ್ಬೋದು. ಸೊ ಹಿಂಗಾಗಿ ಈ ರೀತಿ ವಿಧಾನಗಳನ್ನು ನಾವಿಲ್ಲಿ ಬಳಸ್ತೀವಿ. ಇದೇ ಪಾಠದೊಳಗೆ 2 ಅಂಕದ ಪ್ರಶ್ನೆಗಳನ್ನು ನೋಡೋಣ. ಇಲ್ಲಿ ಏನು ಹೇಳ್ತಾರ ಅಂತಂದ್ರೆ ನಿರ್ವಹಣಾತ್ಮಕ ನಿಯಂತ್ರಣದ ವ್ಯಾಖ್ಯೆ. ಇಲ್ಲಿ ಅರ್ಥವನ್ನು ಕೇಳಿದ್ರು, ಇಲ್ಲಿ 2 ಮಾರ್ಕ್ಸಿಗೆ ವ್ಯಾಖ್ಯೆ ಕೇಳ್ತಾನೆ. ಇಲ್ಲಿ ಕೂಂತ್ ಅಂಡ್ ಓ ಡೊನೆಲ್ ಅನ್ನುವಂಥವ್ರು ಹೇಳ್ತಾರ, ನಿರ್ವಹಣಾತ್ಮಕ ನಿಯಂತ್ರಣವು ಯೋಜನೆಗಳಿಗೆ ಅನುಗುಣವಾಗಿ ಉದ್ದೇಶಗಳನ್ನು ಸಾಧಿಸುವುದನ್ನು ಖಚಿತಪಡಿಸಲು ಶಿಷ್ಟಗಳ ಎದುರು ಸಾಧನೆಯನ್ನ ಅಳೆಯುವುದು ಮತ್ತು ವ್ಯತ್ಯಾಸಗಳನ್ನು ಸರಿಪಡಿಸುವುದನ್ನು ಸೂಚಿಸುತ್ತದೆ ಅಂತ ಹೇಳ್ತಾರೆ. ಇನ್ನೊಂದು ನಿಯಂತ್ರಿಸುವಿಕೆ ಯಾವುದಾದ್ರೂ ಎರಡು ಮಿತಿಗಳು. ಎರಡು ಮಿತಿಗಳಂತಂತಂದ್ರೆ ಪರಿಮಾಣಾತ್ಮಕ ಶಿಷ್ಟಗಳನ್ನು ನಿಗದಿಪಡಿಸುವುದು ಕಷ್ಟ, ನೌಕರರ ವಿರೋಧ ಅಂತ ನಾವು ಹೇಳ್ಬೋದು. ನಿಯಂತ್ರಿಸುವಿಕೆಯ ಯಾವುದಾದರೂ ಎರಡು ಪ್ರಾಮುಖ್ಯತೆಗಳು. ಪ್ರಾಮುಖ್ಯತೆಗಳು ಅಂತಂದ್ರೆ ಮುಖ್ಯವಾಗಿ ಸಂಘಟನಾತ್ಮಕ ಗುರಿಗಳನ್ನು ಸಾಧಿಸಕ್ಕೆ ಸಹಾಯ ಆಕತಿ, ಶಿಷ್ಟಗಳ ನಿಖರತೆಯನ್ನು ನಿರ್ಧರಿಸಕ್ಕೆ ಸಹಾಯ ಆಕತಿ, ಸಂಪನ್ಮೂಲಗಳ ಸಮರ್ಥವಾಗಿ ಉಪಯೋಗಿಸಕ್ಕೆ ಸಹಾಯ ಆಕತಿ ಅಂತ ಹೇಳ್ಬೋದು. ಎಲ್ಲರಿಗೂ ಧನ್ಯವಾದಗಳು. ಹರೇ ಕೃಷ್ಣ.
ಯಾವತ್ತೂ ನಾವು ಮಾಡೋ ಕೆಲಸದಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು, ಆಗ್ಲೇ ಅದು ಕಲೆ, ಇಲ್ಲದೆ ಹೋದ್ರೆ ಕೊಲೆ.